ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, welcome to Charvi vlog. ಇವತ್ತು ಬುಧವಾರ, ನಾವು ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸ್ತಾ ಇದ್ವಿ. ಹಾಗಾಗಿ ಗಂಗಾ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಸಮಯ ಬಂದು 6 ಗಂಟೆ ಆಗಿದೆ. ತೋಟದಲ್ಲಿ ಕಾಯಿ ಸಿಕ್ಕಿದೆ, ಬಟ್ ಯಾರೋ ತೋಟದಲ್ಲಿ ಕಾಯಿ ಬಿದ್ದಿತ್ತು. ಸರಿ ಎತ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಕೊಡೋಣ ಅಂತ ತಗೊಂಡೋಗ್ತಾ ಇದ್ದೆ. ಅಂದರೆ ನಿನ್ನೆ ಗಾಳಿ ತುಂಬ ಬೀಸಿರೋದ್ರಿಂದ ಸಖತ್ತು ಕಾಯಿ ಬಿದ್ದಿದೆ. ನಮ್ಮ ದೊಡ್ಡಮ್ಮ ಅಂತ ಇದ್ರು, ಸುಮಾರು 15ರಿಂದ 20 ಕಾಯಿ ಬಿದ್ದಿದೆಯಂತೆ. ಅಷ್ಟು ಗಾಳಿ ಬೀಸಿದೆ. ಸರಿ ಬನ್ನಿ ನೋಡೋಣ. ಇನ್ನೇನು ನೋಡಿ, ದೇವಸ್ಥಾನ ಇರೋದು ಸ್ವಲ್ಪ ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಯಾರೋ ಹೇಳ್ತಿದ್ರು ದೇವ್ರದೇ ತೋಟ ಅಂತ, ಅಪ್ಪ ಅಂದ್ಕೊಂಡೆ, ಸದ್ಯ ಬೈಸ್ಕೊಳಲ್ಲ ಅಂತ ಅಂದ್ಕೊಂಡೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಹಾಗೆ ಗಂಗಾ ಪೂಜೆಗೆಲ್ಲ ರೆಡಿ ಮಾಡಿ ಐನಾರು ಬರೋಷ್ಟೊತ್ತಿಗೆ ನಾವು ಎಲ್ಲ ಪೂಜೆ ಮಾಡಿ ಅವರಿಗೆ ಕೊಟ್ಟೋದ್ರೆ ಅವ್ರು ಆದಮೇಲೆ ರುದ್ರಾಭಿಷೇಕ ಮಾಡಿಸ್ತಾರೆ. ಅಷ್ಟೊತ್ತಿಗೆ ಮನೆಗೆ ಹೋಗಿ ಎಡೆ ಎಲ್ಲ ತುಂಬ್ಕೊಂಡು ಬರಬೇಕು. ಇವಾಗಲೇ 8 ಗಂಟೆ ಆಗೋಯಿತು. ಸರಿ ಅಂದ್ಬಿಟ್ಟು ಕೊಟ್ಬಿಟ್ಟು ಇವಾಗ ನಾನು ನಮ್ಮ ಅಕ್ಕ ಹೋಗ್ತಾ ಇದ್ವಿ. ಕೆರೆಲೆಲ್ಲ ತುಂಬಾ ನೀರಿತ್ತು ನೋಡಿ, ಎಷ್ಟು ನೀರು ಇದಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಬಿಸಿಲು ಬಂದುಬಿಟ್ರಂತೂ ಸಖತ್ ಕಷ್ಟ ಹಳ್ಳಿ ಕಡೆ. ಆನಂತರ ಎಲ್ಲ ಪೂಜೆಗೆಲ್ಲ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ದೇವರಿಗೆ ಅಲಂಕಾರ ಮಾಡ್ತಾಯಿದ್ರು. ಅಮಾವಾಸ್ಯೆ ಆಗಿರೋದ್ರಿಂದ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋಕೆ ತುಂಬಾ ಚೆನ್ನಾಗಿತ್ತು. ಆನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಒಬ್ಬಟ್ಟು ತೊಟ್ಕೊಂಡು ಊಟ ಮಾಡಿ, ತಿಂಡಿ ಇಲ್ಲ, ಹಸ್ದ್ಬಿಟ್ಟು ಊಟ ಮಾಡೋದಕ್ಕೆ ಆಗಲ್ಲ. ಬೆಳಗ್ಗೆ ತಿಂಡಿ ತಿಂದಿಲ್ಲ, ಒಂದೇ ಸಲ ಊಟ. ಈಗ ಆಲ್ಮೋಸ್ಟ್ 12 ಗಂಟೆ ಆಗಿದೆ, ಹಸ್ದು ಊಟ ಮಾಡೋಕ್ಕಾಗಿಲ್ಲ. ಎಲ್ಲನೂ ಮಾಡಿದ್ದಾರೆ, ಸ್ವಲ್ಪ ಅನ್ನ ಅಷ್ಟೇ ಊಟ ಮಾಡೋದಕ್ಕಾಗಿದ್ದು. ಹಂಗೆ ಊಟ ಮಾಡಿ ಎಲ್ಲ ಮುಗಿಸ್ ಒಬ್ಬಟ್ಟೆಲ್ಲ ತುಟ್ತಾ ಇದ್ದೀವಿ. ತೊಟ್ಟಿಟ್ಬಿಟ್ರೆ ಬಂದರೆ ಬರ್ತಾನೆ ಇರ್ತಾರೆ. ಹಾಗೆ ದೊಡ್ಡಮ್ಮ ಇವರೆಲ್ಲ ದೊಡ್ಡಪ್ಪ ಎಲ್ಲ ಬರ್ತಾರಲ್ಲ, ಊಟ ಬಡ್ಸೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಒಬ್ಬಟ್ಟೆಲ್ಲ ತೊಟ್ಟಿಡೋಣ ಅಂತ ಅಂದ್ಬಿಟ್ಟು. ಹಾಗೆ ಚಾರ್ವಿ, ಯಾರಾರು ಮಕ್ಕಳಿದ್ರೆ ಚಾರ್ವಿ ಆಟ ಆಡ್ತಿರ್ತಾಳೆ, ನನಗೆ ಅದೊಂದು ಕೆಲಸ ಇರಲ್ಲ, ಇಲ್ಲಾಂದರೆ ಅವಳು ಹಿಡಿಯೋದೇ ಆಗೋಗ್ಬಿಟ್ಟಿರುತ್ತೆ. ಆನಂತರ ಸಂಜೆ 7 ಗಂಟೆಗೆ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಎಲ್ಲ ಪೂಜೆ ಎಲ್ಲ ಮಾಡಿಸಾದ್ಮೇಲೆ ಉತ್ಸವ ಇರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ ಮಾತ್ರ, ಜಾತ್ರೆ ಮಾಡ್ದಂಗೆ ಮಾಡ್ತಾರೆ ಅಮಾವಾಸ್ಯೆ ದಿನ ಮಾತ್ರ ನೋಡಿ. ಆಮೇಲೆ 16 ಹಳ್ಳಿ ಗ್ರಾಮ ದೇವತೆ ಆಗಿರೋದ್ರಿಂದ ಎಲ್ಲ ಕಡೆ ಸಾರು ಹಾಕಿರ್ತಾರೆ. ಇದು ದಾಸೋಹ ಇರೋದು ಸಹ ಇರುತ್ತೆ. ಉತ್ಸವ ಆದಮೇಲೆ ಪರ್ವಿರುತ್ತೆ. ಹಾಗಾಗಿ ತುಂಬ ಜನ ಬಂದಿದ್ದಾರೆ. ಆಲ್ಮೋಸ್ಟ್ ಮಳೆಗಾಳಿ ಬೀಸ್ತಾ ಇದೆ, ಹಾಗಾಗಿ ಬಂದು ಸುತ್ತಷ್ಟೇ ಉತ್ಸವ ಬರುತ್ತೆ ದೇವಸ್ಥಾನ ಸುತ್ತ. ನೋಡಿ ಏನೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಉತ್ಸವ ಎಲ್ಲ ಮುಗೀತು. ಈಗ ಪ್ರಸಾದದ ಹತ್ರ ದೇವರು ಹೋಗಿದೆ. ಆನಂತರ ಊಟ ಎಲ್ಲ ಬಡಿಸ್ತಾರೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.